ನಿನ್ನೆ ಸ್ಕ್ರೂಟ್ನಿಯಾಗಿ ಒಟ್ಟು ಎಪ್ಪತ್ತೊಂದು ಜನ ಕಣದಲ್ಲಿ ಉಳ್ಕೊಂಡಿದ್ರು. ಅದರೊಳಗೆ ಇವತ್ತು ನಾಮಪತ್ರ ಹಿಂತೆಗೆದುಕೊಳ್ಳೋಕೆ ಅವಕಾಶ ಕೊಟ್ಟಿತ್ತು. ಸೊ ಅದರ ಅನುಸಾರ ಒಟ್ಟು ಆ, ಮೂವತ್ತೆರಡು ಜನ ನಾಮಪತ್ರಗಳನ್ನ ಹಿಂತೆಗೆದುಕೊಂಡಿದ್ದಾರೆ. ಕಣದಲ್ಲಿ ಒಟ್ಟು ಮೂವತ್ತೊಂಬತ್ತು ಅಭ್ಯರ್ಥಿಗಳು ಉಳ್ಕೊಂಡಿದ್ದಾರೆ. ಸೊ ಅದನ್ನ ಲಿಸ್ಟ್ ಆಲ್ರೆಡಿ ಬೋರ್ಡಿಗೆ ಹಚ್ಚಿದ್ದೀವಿ. ಸೊ ಇದಾದ ನಂತರ ನಮಗೆ ಚಿಹ್ನೆ ಹಂಚಿಕೆ ಕಾರ್ಯ ಇರ್ತದೆ. ಅದರ ಅನುಸಾರ ನಾವು ಯಾವ ನಾಮಪತ್ರಗಳು ನಮಗೆ ಮೊದಲು ಬಂದಿದೆಯೋ ಅದನ್ನ ನಾವು ಸ್ಕ್ರೂಟಿಗೆ ಗಣನೆಗೆ ತೆಗೆದುಕೊಂಡು ಅದರ ಅನುಸಾರ ತಾವು ಕೊಟ್ಟಂತ ಪ್ರಾಧಾನ್ಯತೆಗಳನ್ನ ಗಮನದಲ್ಲಿ ಇಟ್ಕೊಂಡು ನಾವು ಚಿಹ್ನೆ ಹಂಚಿಕೆಯನ್ನ ಮಾಡಿದ್ದೀವಿ. ಅದರಲ್ಲಿ ಆ, ಒಟ್ಟು ಆ, ಹದಿನಾರು ಜನಕ್ಕೆ ಹದಿನಾರು ಜನಕ್ಕೆ ಹದಿನಾರು ಜನಕ್ಕೆ ಚಿಹ್ನೆಗಳು ತಾವೇನ್ ಮೂರು ಅಂಶ ಮೂರು ಆಯ್ಕೆಗಳು ಕೊಟ್ಟಿದ್ರಲ್ಲ, ಅವ ಆ ಪ್ರಾಧಾನ್ಯತೆಯಲ್ಲಿ ಬೇರೆದವ್ರು ಹೋಗಿದೆ. ಇವು ಹದಿನಾರು ಜನದ ಉಳ್ಕೊಂಡಿದೆ. ಈ ಹದಿನಾರು ಜನ ಮೇಲೆ ಕರಿತೀನಿ ಒನ್ ಒನ್ ಬೈ ಒನ್ ಅವ್ರದ್ದು ನಾಮಿನೇಷನ್ ಪತ್ರ ಕೊಟ್ಟ ಅರ್ಹತೆ ಅನುಸಾರ. ಸೊ ನೀವು ಒಬ್ಬೊಬ್ಬರೇ ಬಂದು ಅಲ್ಲಿ ಉಳಿದಂತವು ನಾವು ಮಾರ್ಕ್ ಮಾಡಿದೀವಿ ಯಾವ ಉಳಿದಿದೆ ಅಂತೇಳಿ. ತಾವು ಒಂದೊಂದೇ ತಮ್ಮದೊಂದು ಆಪ್ಷನ್ ಕೊಟ್ರೆ ಅದನ್ನ ನಾವು ಕ್ಲೋಸ್ ಮಾಡ್ತೀವಿ. ಯಾರು ಬಂದಿಲ್ವೋ ಅವ್ರದ್ದು ನಾವೇ ಆಸ್ ಎ ರಿಟರ್ನಿಂಗ್ ಆಫೀಸರ್ ಆಯ್ಕೆ ಮಾಡಿ ಆ, ಮತ್ತೆ ಇವನ್ನ ಚಿಹ್ನೆಗಳನ್ನ ಹಂಚಿಕೆ ಮಾಡಿ ಇನ್ನೊಂದು ಅರ್ಧ ಗಂಟೆಗೆ ಬೋರ್ಡ್ ನೋಟಿಸ್ ಬೋರ್ಡಿಗೆ ಹಚ್ತೀವಿ. ಸೊ ಈಗ ಮೊದಲಿಗೆ ಆ, ಆಲೂರ್ ಇದು ಯಾರಿಗೆ ಚಿಹ್ನೆಗಳು ಸಿಕ್ಕಿದೆ, ಆಲೂರ್ ಮಂಜುನಾಥ್ ನಾಗಪ್ಪ ಸೀಲಿಂಗ್ ಫ್ಯಾನ್. ಇದು ಆ, ಆ ಈ ನಮ್ಮ ಕಾಲಾನುಕ್ರಮ ನಿಯಮಾನುಸಾರ ಏನಿದೆ ನಮ್ದು ಅ, ಅ, ವರ್ಣ ಕರ್ನಾಟಕದ ವರ್ಣಗಳ ಅಕ್ಷರಮಾಲೆ ತರನಾಗಿ ಮಾಡ್ಬೇಕಂತಿದೆ. ಆ ಕಾರಣಕ್ಕಾಗಿ ನಾವು ಅದ್ರ ತಕ್ಕಂಗೆ ಮಾಡಿದೀವಿ, ಅದ್ರ ತಕ್ಕಂಗೆ ಕೊಟ್ಟಿದ್ದೀವಿ. ಹಾ, ಹಂಚಿಕೆ ಸೀರಿಯಲ್ ಪ್ರಕಾರ ಆಲೂರು ಮಂಜುನಾಥ್ ನಾಗಪ್ಪಗೆ ಸೀಲಿಂಗ್ ಫ್ಯಾನ್ ಆಗಿದೆ. ಕಂಟಿ ಶಿವಾನಂದ್ ವಿರೂಪಾಕ್ಷಪ್ಪ ಗಾಳಿಪಟ, ಕಡಪಟ್ಟಿ ಸಂಗಣ್ಣ ಚೆನ್ನಪ್ಪ ಹಣ್ಣುಗಳ ಬುಟ್ಟಿ, ತಪೇಲಿ ನೀಲಪ್ಪ ಫಕೀರಪ್ಪ ಕೆಟಲ್, ನಾಗರಾಜ್ ತಿಪ್ರಡ್ಯಪ್ಪ ಮನೋಹರ್ ಸ್ಟೂಲ್, ನಾಡಗೌಡರ್ ಬಸವರಾಜ್ ಬಾಪುಗೌಡ ಉಂಗುರ, ಪಾಟೀಲ್ ಗುರುನಗೌಡ ಬಸನಗೌಡ ಕ್ಯಾಮ್ರಾ, ಪಾಟೀಲ್ ಶಶಾಂತಗೌಡ ಹನುಮಂತಗೌಡ ಅಂಚೆ ಪೆಟ್ಟಿಗೆ, ಬಾದವಾಡಗಿ ರಾಜ್ಕುಮಾರ್ ಬಸವರಾಜ್ ಆಟೋ ರಿಕ್ಷಾ, ಬೆಲ್ಲದ ಶಕುಂತಲ ಶರಣಪ್ಪ ಹೊಲಿಗೆ ಯಂತ್ರ, ಮುಕ್ಕಣ್ಣವರ್ ಲಕ್ಷ್ಮೀಬಾಯಿ ಮುಕ್ಕಣ್ಣ ಕಿರೀಟ, ವೀರಾಪುರ್ ಮಲ್ಲಪ್ಪ ಮಲ್ಲೇಶಪ್ಪ ಟೆಲಿಫೋನ್, ಹೊಸೂರ್ ಬಸವರಾಜ್ ಸಿದ್ದಪ್ಪ ಗಾಜಿನ ಲೋಟ, ಹಂಡಿ ಮುತ್ತಪ್ಪ ಮಲ್ಲಪ್ಪ ಗ್ಯಾಸ್ ಸಿಲಿಂಡರ್, ಉಚನೂರ್ ರವಿ ಮಾಂತಪ್ಪ ದ್ರಾಕ್ಷಿ, ಹೊಸೂರ್ ಶರಣಪ್ಪ ಭರಮಪ್ಪ ಸ್ಕೂಲ್ ಬ್ಯಾಗ್, ಕುಷ್ಟಗಿ ತಿರುಪತಿ ಹನುಮಪ್ಪ ಕೊಳಾಯಿ, ನಡುವಿನಮಣಿ ಸುರೇಶ್ ಹೊಳೆಯಪ್ಪ ಸೀಟಿ, ಬೆಣಕನವಾರಿ ವಿಜಯಾನಂದ್ ರಂಗಪ್ಪ ಫ್ರಿಡ್ಜ್, ಕಲಗೋಡಿ ನೂರಂದಗೌಡ ಮಲ್ಲನಗೌಡ ಪ್ರೆಷರ್ ಕುಕ್ಕರ್, ನಾಡಗೌಡ ಮಂಟಪಗೌಡ ಬಸವರಾಜ್ ಬಕೀಟು, ಮಾಡಬ ಮಾಡಬಾಳ್ ಸುಜಾತ ರುದ್ರಪ್ಪ ಬ್ಯಾಟು, ಸುಂಕದ್ ದೀಪಾ ಮಾಂತೇಶ್ ಕುಡಿಕೆ. ಇಷ್ಟು ಸಿಕ್ಕಿದೆ. ಇನ್ನು ಉಳಿದಂಥವ್ರು ಅವಾರಿ ಮಾಂತೇಶ್ ಮುದುಕಪ್ಪ ಒಂದು. ಗ ಇವರು ಈಗ ನಾನು ಯಾರು ಈಗ ಕಾಲ್ ಮಾಡ್ತೀನಲ್ಲ, ನೀವು ಒಬ್ಬೊಬ್ಬರಾಗೆ ಈಗ ಏನು ಅನೌನ್ಸ್ ಮಾಡಿ ಯಾರಿಗೆ ಸಿಕ್ಕಿ ಚಿಹ್ನೆ ಸಿಕ್ಕಿದೆ, ಇದು ಫೈನಲ್, ತಾವು ದಯವಿಟ್ಟು ಹೊರಡ್ಬೋದು. ಇನ್ನು ಉಳಿದಂಥವ್ರದ್ದು ಏನಿದೆ ನಾವು ಒನ್ ಬೈ ಒನ್ ಕರಿತೀನಿ. ಮುದುಕಪ್ಪ, ಗಂಜಿಯಾಳ್ ಶಕುಂತಲ ಸಂಗಪ್ಪ, ಹೊಲ್ಕುಂದಿ ಸೋಮಶೇಖರ್ ಹುಲ್ಲಪ್ಪ, ನಾಗರಾಳ್ ಸುಜಾತ ಚನ್ನಬಸಪ್ಪ, ಗೂಲ್ಗೇರಿ ಸವಿತಾ ನಾಗರಾಜ್, ಕಾಮಾ ಚಂದ್ರಶೇಖರ್ ಮಾಂತಪ್ಪ, ಕಂಚೇರ್ ನಾಗರಾಜ್ ನೂರಂದಪ್ಪ, ಮುಕ್ಕಣ್ಣವರ್ ನೀಲಪ್ಪ ಸಂಗಪ್ಪ, ವಡ್ಡಾರ್ ವೆಂಕಪ್ಪ ಗಿರಿಯಪ್ಪ, ಮಾದಾರ್ ಪರಸಪ್ಪ ಯಲ್ಲವ್ವ, ದಿಡ್ಡಿಮಣಿ ದಿಡ್ಡಿಬಾಗಿಲು ಪರಸಪ್ಪ ಜ್ಞಾನಪ್ಪ, ಸಂಧಿಮಣಿ ಹುಸೇನ್ ಸಾಬ್ ಮಹಮ್ಮದ್ ಸಾಬ್, ಗಾಜಿ ಅಶೋಕ್ ಧರ್ಮಣ್ಣ, ಕಡಪಟ್ಟಿ ಭೀಮವ್ವ ಬಸವರಾಜ್, ಕಡಪಟ್ಟಿ ಬಸವರಾಜ್ ಸಂಗಣ್ಣ.
ಸಾಹೇಬ್ರ, ಧನ್ಯವಾದಗಳು ಸರ್. ನಮ್ದು
ಯಾರು ಉಳಿದವ್ರು ಉಳಿದ್ ಬಿಡ್ರಿ, ನೀವು ಯಾರಿಗೆ ಆಗಿಲ್ಲ ಅವ್ರು.
ಚಿನ್ನ ನಿಮ್ದು ಇನ್ನು ಒಟ್ಟು ಹೋಗಿದ್ರಿ ನೀವು?
ನಮ್ಮ ಹೆಸರು ಏನು ಹೇಳ್ರಿ? ವಡ್ಡರ್ ವೆಂಕಪ್ಪ ಗಿರಿಯಪ್ಪ,
ವಡ್ಡರ್ ವೆಂಕಪ್ಪ ಗಿರಿಯಪ್ಪ.
ಅದು ಈ ಕಡೆ ಲಿಸ್ಟ್ ಹಚ್ತಾರ, ಟೈಪ್ ಮಾಡಿಂದೆಲ್ಲ ಹಚ್ತಾರ, ಇನ್ನೂ ಬರುದಿಲ್ಲ.
ಮಾದರ್ ಪರಸಪ್ಪ ಯಲ್ಲಮ್ಮ.
ಬಾ ಏ ಬಸಪ್ಪ.
ನೀವು ಟೈಪ್ ಮಾಡ್ಬೇಕದು, ಆ ಟೈಪ್ ಮಾಡಿ ನಿಮ್ಗೆ ಲಿಸ್ಟ್ ಹಚ್ತಾರೆ.
ನೀವೇನಾ ಮಾದರ್ದು? ಪರಸಪ್ಪ ಯಲ್ಲಪ್ಪ, ಓಕೆ.
ಒಂದು ಅರ್ಧ ತಾಸು ಅಷ್ಟೇ ಆಯ್ತು.
ಚಿನ್ನ ಐದಾರು ಮಂದಿ ಚಿನ್ನ ಬರಬೇಕು. ಹಚ್ಚಿಲ್ಲ ಅಲ್ಲಿ ಅವರು. ಈಗ ಅಲ್ಲಿ ಒಮ್ಮೆಗೆ ಕೊಡ್ತಾರೆ ಸದ್ದ.
ಒಂದು ಸರ್ಟಿಫಿಕೇಟ್
ಸರ್ಟಿಫಿಕೇಟ್ ಆಮೇಲೆ ಕೊಡ್ತೀವಿ, ಇದು ಘೋಷಣಾ ಪತ್ರ, ಇದನ್ನ ಕೊಡಕ್ ಕರೆಸಿದ್ರಿ ನಿಮ್ಗೆ.
ಒಂದು ಸೆಕೆಂಡ್. ಹಾಂ,
ದೃಢೀಕರಣ ಪತ್ರ ಅಷ್ಟೇ.
ನಿಂದ್ರಿ ಒಂದು ನಿಮಿಷ, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹಿರೇಮಠ ವಿಜಯ ಮಹಾಂತೇಶ ಸಹಕಾರ ಬ್ಯಾಂಕ್ ಇದರ ಚುನಾವಣೆ ಪ್ರಾರಂಭಿಸಿದ್ದು, ಸದರಿ ಚುನಾವಣೆಯಲ್ಲಿ ಒಟ್ಟು ಎಪ್ಪತ್ತೊಂದು ನಾಮ ನಾಮಪತ್ರಗಳು ಕ್ರಮಬದ್ಧವಾಗಿದ್ದು, ಎಪ್ಪತ್ತೊಂದು ನಾಮಪತ್ರಗಳು ಉಳಿದಿದ್ದು, ಅದರಂತೆ ಇವತ್ತು ವಿಡ್ರಾವಲ್ ಅಂದರೆ
ಹಿಂತೆಗೆ.
ನಾಮಪತ್ರಗಳ ಹಿಂತೆಗೆತವನ್ನು ಮೂರು ಗಂಟೆ ತನಕ ಅವಕಾಶ ಕೊಟ್ಟಿವಿ. ಅದರನುಸಾರ ಒಟ್ಟು ಮೂವತ್ತು ಮೂವತ್ತು ಮೂವತ್ತೆರಡಲ್ಲ, ಒಟ್ಟು ಮೂವತ್ತೆರಡು ನಾಮಪತ್ರಗಳನ್ನು ಹಿಂತೆಗೆದುಕೊಂಡಿರ್ತಾರೆ.
ಮೂವತ್ತೆರಡು ಸರ್.
ಕಣದಲ್ಲಿ ಒಟ್ಟು ಮೂವತ್ತೊಂಬತ್ತು ಜನ ಉಳ್ಕೊಂಡಿರ್ತಾರೆ. ಆ ಮೂವತ್ತೊಂಬತ್ತು ಜನಗಳ ಚಿಹ್ನೆಗಳನ್ನ ಹಂಚಿಕೆ ಮಾಡಿ ನೋಟಿಸ್ ಬೋರ್ಡಿಗೆ ದಾಖಲಿಸಲಾಗಿದೆ ಆಲ್ರೆಡಿ. ಸೊ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಸ್ತ್ರಜ್ ಕಾಲೇಜ್ ಚಿತ್ತವಾಡಿ ರೋಡ್ ಅಲ್ಲಿ ಮುಂದಿನ ಚುನಾವಣಾ ಪ್ರಕ್ರಿಯೆಯನ್ನು ಜರುಗಿಸಲಾಗುವುದು, ಮತದಾನ ಪ್ರಕ್ರಿಯೆ. ಸೊ ಇದು ಇವತ್ತಿನ ತನಕ ಮಾಹಿತಿ. ತಮ್ಮದೇನಾದರೂ ಕ್ವಶನ್ಗಳಿದ್ದರೆ ಕೇಳ್ಬೋದು. ಅದರಲ್ಲಿ ಒಂದು ಪ್ರವರ್ಗ ಅ, ಈ ಪ್ರವರ್ಗ ಅ ಕ್ಷೇತ್ರದಲ್ಲಿ ಡಂಬಳ್ ದೇವಪ್ಪ ರಾಮಲಿಂಗಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಲಾಗಿದೆ. ಯಾವುದೇ ಒಬ್ಬರೇ ಕಣದಲ್ಲಿ ಉಳಿದಿರೋದ್ರಿಂದ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಆಯಾ ವರ್ಗಕ್ಕೆ ಎಷ್ಟು
ಎಸ್, ಸೊ ಸಾಮಾನ್ಯ ವರ್ಗಕ್ಕೆ ಒಟ್ಟು ಆ, ಇಪ್ಪತ್ತೊಂದು ಅಭ್ಯರ್ಥಿಗಳು ಕಣದಲ್ಲಿ ಉಳ್ಕೊಂಡಿರ್ತಾರೆ. ಪರಿಶಿಷ್ಟ ಜಾತಿಗೆ ಒಟ್ಟು ಐದು ಜನ ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿರ್ತಾರೆ. ಪರಿಶಿಷ್ಟ ಪಂಗಡದಲ್ಲಿ ಒಟ್ಟು ಮೂರು ಜನ ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿರ್ತಾರೆ. ಹಿಂದುಳಿದ ವರ್ಗ ಬ ಕ್ಕೆ ಒಟ್ಟು ನಾಲ್ಕು ಜನ ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿರ್ತಾರೆ. ಮಹಿಳಾ ವರ್ಗದಲ್ಲಿ ಒಟ್ಟು ಐದು ಜನ ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿದ್ದು, ಒಟ್ಟು ಮೂವತ್ತು ಜ ಮೂವತ್ತೊಂಬತ್ತು ಜನ ಅಭ್ಯರ್ಥಿಗಳು ಕಣದಲ್ಲಿರ್ತಾರೆ. Thank you.
ಇನ್ನಷ್ಟು ಸುದ್ದಿಗಳಿಗಾಗಿ Honnadhwani Kannada news channel subscribe ಮತ್ತು ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ, ಬೆಂಬಲಿಸಿ.